ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಎಷ್ಟೇ ಫ್ರೆಶ್ ಆಗಿರೋ ತರಕಾರಿ ಕಾಣಿಸ್ಲಿ, ಆದರೆ ಅದರ ಪಕ್ಕದಲ್ಲಿ ಅವರೆಕಾಯಿ ಕಾಣಿಸಿದ್ರೆ ನಾವು ತರಕಾರಿ ತಗೊತೀರೇನ್ರಿ? ಅವರೆಕಾಯಿ ತಗೊತೀರಿ. ಅದೇ ನೋಡ್ರಿ, ನಮ್ಮ ಹಿಟ್ ಮೇಲೆ ಅವರೆಕಾಳು ಸಾಂಬಾರು ಗಮ್ಮತ್ತು ಅಲ್ವೇನ್ರಿ? ಅದ ನಾಟಿ ದನ ಆಗಲಿ ಫಾರಮ್ ದನ ಆಗಲಿ, ಅವರೆಕಾಯಿ ಸಾಂಬಾರು ಮುಂದೆ ಯಾವ ತರಕಾರಿ ಸಾಂಬಾರು ಇಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಯಾರೇ ಆಗಲಿ ಮೊದಲನೇ ಸಾರಿ ಸಾಂಬಾರು ಮಾಡೋರು ಕೂಡ ಈ ಪ್ರೊಸೀಜರ್ನ ಕೊನೆವರೆಗೂ ಫಾಲೋ ಮಾಡಿದ್ರೆ ಇದೇ ರೀತಿಯಲ್ಲಿ ರುಚಿ ರುಚಿಯಾಗಿ ಬಿಸಿ ಬಿಸಿಯಾಗಿ ಈ ಅವರೆಕಾಯಿ ಸಾಂಬಾರು ಮಾಡ್ಬೋದು ಕಣ್ರಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅರ್ಧ ಕೆ ಜಿಯಷ್ಟು ಅವರೆಕಾಯಿನ ಈ ಥರ ಸುಲಿದಿಟ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಬಟ್ಲಷ್ಟಾಗಿದೆ. ಅದನ್ನು ಒಂದು ಕುಕ್ಕರ್ ಸೇರಿಸ್ಕೊಂಡು ಅರ್ಧ ಲೀಟ್ರಷ್ಟು ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ಬರ್ಸ್ಕೋಬೇಕಾಗತ್ತೆ ಕಣ್ರಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ಲ. ಹಾಗೆ ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಬಾಣಲಿಗೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ ನಾನು, ಮತ್ತೆ ಹೇಳ್ತೀನಿ ಕಾಲು ಭಾಗ ಏನಕ್ಕೆ ಅಂತ. 2 ದೊಡ್ಡ ಗಾತ್ರದ ಟೊಮೊಟೊ ತೊಗೊಂಡು 1 ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಹುರ್ಕೊಬೇಕಾಗತ್ತೆ. ನೋಡಿ ಈ ಥರ ಬೆಂದಿದ್ರೆ ಸಾಕಾಗತ್ತೆ ನಮ್ಮ ಅವರೆಕಾಳಂತೂ. 3 ವಿಜಿಲ್ ಬರ್ಸ್ಕೊಳೋದು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆಯಲ್ವಾ, ಬೇಗನೆ ಆಗುತ್ತೆ ಕಣ್ರಿ. ಅವರೆಕಾಳು ಬಿಡಿಸಿಟ್ಕೊಂಡ್ರೆ ಒಂದು ಅರ್ಧ ಗಂಟೆಯಲ್ಲಿ ಯಾರು ಬೇಕಾದರೂ ಮಾಡ್ಬೋದು ಕಣ್ರಿ. ಈ ಸಾಂಬಾರಂತೂ ರುಚಿ ರುಚಿಯಾಗಿರುತ್ತೆ ಕಣ್ರಿ. ಹುರಿದಿರೋ ಅಂಥ ಪದಾರ್ಥನ ಒಂದು ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೆಂದಿರೋ ಅಂಥ ಅವರೆಕಾಳನ್ನ ಒಂದು ಸೌಟಷ್ಟು, ಅಂದರೆ ಸಾಂಬಾರು ಸೌಟಲ್ಲಿ ಒಂದು ಸೌಟಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಒಂದು ಹಿಡಿಯಷ್ಟು ಸೇರಿಸ್ಕೊಂಡಿದ್ದೀನಿ ಈ ಜಾರಿಗೆ ನಾನು. ಹಾಗೆ ನೆನೆಸಿಟ್ಕೊಂಡಿರೋ ಅಂಥ ಹುಣಸೆ ಹಣ್ಣು, ಅಂದರೆ ಒಂದು ದೊಡ್ಡ ಗಾತ್ರದ ಹುಣಸೆ, ನಿಂಬೆಹಣ್ಣು ಸೈಜನ್ನು ಹುಣಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ನೆನೆಸಿಟ್ಕೊಂಡಿರೋ ಅಂಥ 2 ಟೀ ಸ್ಪೂನಷ್ಟು ಸಾಂಬಾರ್ಗೆ ಹಾಕ್ತಿರಲ್ಲ ಆ ಸಾಂಬಾರು ಪುಡಿ ಸೇರಿಸ್ಕೊಂಡು ಅಗತ್ಯವಿರೋಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ಒಂದು ಬಾಣಲೆ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು ಸಾಸಿವೆ ಸಿಡಿಯೋಕ್ಕೆ ಇಡಬೇಕಾಗತ್ತೆ. ಹಾಗೆ ನೋಡಿ ರುಬ್ಬಿರೋಂಥ ಮಿಶ್ರಣ ಈ ರೀತಿ ಇದೆ ಮಸಾಲೆ. ಸಾಸಿವೆ ಸಿಡಿದ ನಂತರ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ವಿ. ನಾವಾಗಲೇ ಹೇಳಿದ್ನಲ್ಲ, ಒಂದು ದೊಡ್ಡ ಗಾತ್ರ ಈರುಳ್ಳಿ ತಗೊಂಡಿದ್ದೀನಿ, ಮುಕ್ಕಾಲು ಭಾಗ ಸೇರಿಸ್ಕೊಂಡಿದ್ದೀನಿ ಅಂತ. ಅದರಲ್ಲಿ ಕಾಲು ಭಾಗದಷ್ಟು ಈರುಳ್ಳಿನ ಈ ಥರ ಸಣ್ಣಗೆ ಹಚ್ಚಿ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಚಿಕ್ಕ ಈರುಳ್ಳಿ ಆದರೆ ಇನ್ನೊಂದು ಅರ್ಧ ಕಪ್ಪಷ್ಟು ಈರುಳ್ಳಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಕಣ್ರಿ. ಹಾಗೆ 1 ಟೀ ಸ್ಪೂನ್ ಜೀರಿಗೆನೂ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಿಜಕ್ಕೂ ಕಣ್ರಿ ಈ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಇಂಥದಕ್ಕೆ ಕಾಂಬಿನೇಷನ್ ಅಂತಲ್ಲ, ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಕಣ್ರಿ. ಹಾಗೆ ರುಬ್ಬಿರೋಂಥ ಮಸಾಲೆನ ಈ ಥರ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಈ ರೀತಿ ಮಾಡಿಕೊಂಡು ಸಾಂಬಾರು ಕುದಿಸೋದ್ರಿಂದ ಸಾಂಬಾರು ರುಚಿ ಅನ್ನೋದು ಇನ್ನಷ್ಟು ಅದ್ಭುತವಾಗಿರುತ್ತೆ.
ಹಾಗೆ ಜಾರಲ್ಲಿರೋ ಮಸಾಲೆನ ನೀರು ಸೇರಿಸಿ ತೊಳೆದು ಸೇರಿಸ್ಕೊಂಡಿದ್ದೀನಿ ಈ ಬಾಣಲಿಗೆ. ಹಾಗೆ ಬೇಯಿಸಿಟ್ಕೊಂಡಿರ್ತೀರಲ್ಲ ಆ ಕಾಳನ್ನ ಸೇರಿಸ್ಕೋಬೇಕಾಗತ್ತೆ. ಎಲ್ಲ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ನೋಡಿ, ಟೆಕ್ಸ್ಚರ್ ನೋಡ್ಕೊಳ್ಳಿ, ನಿಮಗೆ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಸೇರಿಸ್ಕೋಬೇಕಾಗತ್ತೆ. ಬೇಡ ಇಷ್ಟೇ ಸಾಕು ಅಂತ ಟೆಕ್ಸ್ಚರ್ ಅನ್ನೋದಾದರೆ ನೀರೇನು ಸೇರಿಸೋಷ್ಟಿಲ್ಲ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನೋಡಿ, ನನಗೆ ಸ್ವಲ್ಪ ಗಟ್ಟಿ ಅನಿಸ್ತು, ಈ ಥರ ನೀರು ಸೇರಿಸ್ಕೊಂಡಿದ್ದೀನಿ. ನಾವು ಬೇಯಿಸೋಕೆ ಅರ್ಧ ಲೀಟ್ರಷ್ಟು ನೀರು ಹಾಕಿರ್ತೀವಿ, ಹಾಗೆ ಖಾರ ಮಸಾಲೆ ರುಬ್ಬಕ್ಕೆ ಹಾಕಿರ್ತೀವಿ, ಹಾಗೆ ನೋಡ್ಕೊಂಡು ನೀರು ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ಉಪ್ಪೇನ ಕಡಿಮೆ ಅನಿಸಿದ್ರೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರುವಂತಹ ಅವರೆಕಾಯಿ ಸಾಂಬಾರು ಅಥವಾ ಅವರೆಕಾಳು ಸಾಂಬಾರು ಸಿದ್ಧವಾಗುತ್ತೆ ಕಣ್ರಿ. ದೋಸೆ, ಇಡ್ಲಿ, ಪೂರಿ, ಚಪಾತಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಮುದ್ದೆಗೆ ಸೂಪರಾಗಿರುತ್ತೆ ಕಣ್ರಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ಲ. ಒಂದು ಸರಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ತಿಂತಾ ಇರ್ತೀರ. ತರಕಾರಿ ಸಾಂಬಾರು ಅನ್ನೋದೇ ಬಿಟ್ಬಿಡ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಅವರೆಕಾಯಿ ಸಾಂಬಾರು. ಈ ರೀತಿಯಲ್ಲಿ ಮಾಡಿದ್ರೆ ಒಂದ್ಸರಿ ಟ್ರೈ ಮಾಡ್ತೀರಾ ಅಲ್ವಾ? ನೋಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತೀರಲ್ಲ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.